ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಅಲ್ಲಿಗೆ ಫ್ರೆಂಡ್ಸ್, ಇಲ್ಲಿ ಸಂಗೀತ ತುಂಬ ಬೇಜಾರು ಮಾಡ್ಕೊಂಡು ರಮಣ್ ಹತ್ರ ಹೇಳ್ತಾ ಇರ್ತಾಳೆ, ಯಾವುದೋ ಜನ್ಮದಲ್ಲಿ ನಾವು ತಂದೆ ತಾಯಿಗೆ ಅನ್ಯಾಯ ಮಾಡಿ ದೂರ ಇಟ್ಟಿದ್ವಿ ಅಂತ ಅನಿಸುತ್ತೆ, ಅದಕ್ಕೆ ಈ ಜನ್ಮದಲ್ಲಿ ನಮಗೆ ಒಳ್ಳೇದಾಗ್ತಾ ಇಲ್ಲ ಅಂತ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಅಜಿತ್ ಸಹ ಬಂದುಬಿಡ್ತಾನೆ. ಅವಾಗ ಅಜಿತನ ನೋಡ್ಬಿಟ್ಟು ಇಬ್ಬರು ಎದ್ದು ನಿಂತ್ಕೊಂಡು, ಅಜಿತ ಹೊರಟೇನೋ ಹೋಗೋಕ್ಕೆ ಅಂತ ಕೇಳ್ತಿರ್ಬೇಕಾದ್ರೆ, ಅಪ್ಪ ಯಾಕೆ ಈ ಥರ ಹೇಳ್ತಾ ಇದ್ದೀರಾ ಅಂದಾಗ ಈ ಕಡೆ ಸಂಗೀತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನೋಡು ನಿಮ್ಮಪ್ಪ ಟ್ರಾನ್ಸ್ಫರ್ ಮಾಡ್ಸೋಕ್ಕೆ ಅಂತ ಎಷ್ಟು ಟ್ರೈ ಮಾಡ್ತಿದ್ದಾರೆ ಗೊತ್ತಾ, ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತ ತುಂಬ ಟ್ರೈ ಮಾಡ್ತಿದ್ದಾರೆ. ಆ ರಾಣನಿಗೆ ಎಷ್ಟು ಕಾಲ್ ಮಾಡಿದ್ರು ಅವನು ರಿಸೀವ್ ಮಾಡ್ತಿಲ್ಲ, ಹಾಗೆ ಅವನ ಮಗಳು ಸಾಕ್ಷಿನೂ ರಿಸೀವ್ ಮಾಡ್ತಿಲ್ಲ. ಅವ್ರ ಮನೆ ಹತ್ರ ಹೋದರೆ PAಗಳು ಇಲ್ಲ, ದುಬೈಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂತಂತ ಅನ್ಬೇಕಾದ್ರೆ ಅಜಿತ್ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ರಾಣ ಅಂತ ಕೆಟ್ಟ ಹುಳುಗಳಿಗೆ ನಮ್ಮಂಥ ನಿಷ್ಠಾವಂತ ಅಧಿಕಾರಿಗಳನ್ನ ಕಂಡ್ರೆ ಆಗಲ್ಲ, ಅವರಿಗೆ ತುಂಬ ಭಯ ಇರುತ್ತೆ. ಯಾಕೆಂದರೆ ನನ್ನಂಥ ನಿಷ್ಠಾವಂತ ಅಧಿಕಾರಿ ಅವ್ರನ್ನ ಅರೆಸ್ಟ್ ಮಾಡಿ ಕೋಡ ತೊಳಸಿ ಎಲ್ಲಿ ಜೈಲಿಗೆ ಹಾಕ್ತೀನಿ ಅನ್ನೋ ಭಯ ಇರೋದ್ರಿಂದ ಈ ಥರ ನನ್ನನ್ನು ಟ್ರಾನ್ಸ್ಫರ್ ಮಾಡಿಸಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಹೋಗಿ ಹೋಗಿ ನೀವು ಅವನಿಗೆ ಫೋನ್ ಮಾಡ್ಕೊಂಡು ಕೂತಿದ್ದೀರಲ್ಲ, ಆ ಕೆಟ್ಟ ಹುಳುಗೆ ಫೋನ್ ಮಾಡ್ಕೊಂಡು ನಿಮ್ಮ ಟೈಮ್ನೆಲ್ಲ ಎನರ್ಜಿ ಎಲ್ಲ ವೇಸ್ಟ್ ಮಾಡ್ತಾ ಇದ್ದೀರಾ, ನನಗಂತೂ ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ನಾನು ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದ್ದೀನಿ, ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ನನಗೇನು ಸ್ವಲ್ಪನೂ ಬೇಜಾರಾಗ್ತಿಲ್ಲ ಅಪ್ಪ. ಆದರೆ ನನಗೆ ನಿಜವಾಗ್ಲೂ ಬೇಜಾರಾಗ್ತಿರುತ್ತೆ ಏನು ಗೊತ್ತೇನಪ್ಪ, ರಾಣ ಅಂತ ಕೆಟ್ಟ ಹುಳುಗಳು ಬಡವ್ರ ರಕ್ತ ಹೀರಿ ಸಂಪಾದನೆ ಮಾಡಿ ಶ್ರೀಮಂತಿಕೆಯಲ್ಲಿ ಮೆರಿತಾ ಇದ್ದಾನಲ್ಲ, ಅಂಥವ್ರನ್ನ ನೀವು ನಂಬ್ತಾ ಇದ್ದೀರಲ್ಲ, ಅದು ನನಗೆ ತುಂಬ ಬೇಜಾರಾಗ್ತಿರೋ ವಿಷಯ ಅಂತ ಹೇಳ್ತಾ ಇರ್ತಾನೆ. ಅವಾಗ ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಪ್ಲೀಸ್ ಅಪ್ಪ ಇವಾಗಲಾದರೂ ಅರ್ಥ ಮಾಡ್ಕೊಳ್ಳಿ, ಆ ಕೆಟ್ಟ ಹುಳ ಅಂತ ರಾಣ ಅಂತವನ ಜೊತೆ ಸವಾಸ ಮಾಡಬೇಡಿ, ಬಿಸ್ನೆಸ್ ಈಗಲೇ ಸ್ಟಾಪ್ ಮಾಡಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಪ್ಲೀಸ್ ಈ ವಿಷಯನ ಇಲ್ಲಿಗೆ ಬಿಟ್ಬಿಡು ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಅಜಿತ್ ತುಂಬ ಕೋಪ ಮಾಡಿಕೊಂಡು, ಅಪ್ಪ ಬೇಕಪ್ಪ, ಅದರ ಅವಶ್ಯಕತೆ ಇದೆ, ಅವನು ಎಂಥವನು ಅಂತ ನಿಮಗೆ ತೋರಿಸಿ ನಿಮ್ಮನ್ನು ಕಾಪಾಡ್ಕೊಳ್ಳೋ ಅವಶ್ಯಕತೆ ನನಗಿದೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಭೂಮಿ ಹೇಳಿದ್ದು ನಿಜ, ಅವನೊಬ್ಬ ದೊಡ್ಡ ಕಚಡ ಮನುಷ್ಯ, ನನ್ನ ಸಿಕ್ಸ್ ಸೆನ್ಸ್ ಹೇಳಿಸ್ತಾ ಇದೆ, ಅವನು ಏನೋ ಕಚಡ ಕೆಲಸ ಮಾಡಿ ನಿಮ್ಮ ಹೆಸರನ್ನ ತಗ್ಲಾಕ್ಸೋಕ್ಕೆ ಈ ಥರ ಪ್ಲ್ಯಾನ್ ಮಾಡಿದ್ದಾನೆ ಅಂತ ನನ್ನ ಸಿಕ್ಸ್ ಸೆನ್ಸು ಹೇಳ್ತಾ ಇದೆ ಅಂತ ವಾರ್ನ್ ಮಾಡ್ತಾ ಇರ್ತಾನೆ. ಅಪ್ಪ ಪ್ಲೀಸ್ ಅಪ್ಪ, ನೀವೇನಾದರೂ ಅವ್ನ ಸವಾಸ ಬಿಡಲಿಲ್ಲ ಅಂದರೆ ನೀವು ರಮಣ್ ಮಾವನ ಥರ ಅಂತ ಅಂತ ಹೋಗೋಕ್ಕೆ ಅಂತ ಹೇಳ್ತಾ ಇದ್ಬಿಟ್ಟು ಹಾಗೆ ಅಲ್ಲಿ ಕಚ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಅಪ್ಪ ಪ್ಲೀಸ್ ಅಪ್ಪ, ಏನು ಅವನ ಹತ್ರ ಕ್ಯಾಶ್ ಇಸ್ಕೊಂಡಿದ್ದೀರೋ ಅದನ್ನು ವಾಪಸ್ ಕೊಡಿ, ಒಂದು ಪ್ರಾಪರ್ಟಿ ಮಾಡಿದರೆ ಅವ್ನು ಕ್ಯಾಶ್ ಎಲ್ಲ ಕೊಡ್ಬೋದು, ಪ್ಲೀಸ್ ಕೊಟ್ಬಿಡಿ ಅಂತ ಹೇಳ್ತಾ ಇರಬೇಕಾದ್ರೆ ರಮಣ್ ಹೇಳ್ತಾ ಇರ್ತಾನೆ, ನೋಡು ಮಗನೇ, 3 ತಿಂಗಳ ಹಿಂದೆ ಮದುವೆ ಆಗಿರೋ ನಿನ್ನ ಹೆಂಡತಿ ಮಾತನ್ನ ನೀನು ನಂಬ್ತಾ ಇದೀಯಾ, ಆದರೆ ಈ ತಂದೆ ಮಾತನ್ನ ನೀನು ನಂಬ್ತಾ ಇಲ್ಲ ಅಲ್ವಾ, ನನಗೂ ಎಕ್ಸ್ಪೀರಿಯನ್ಸ್ ಇದೆ ಕಣೋ, ರಾಣ ಹತ್ರ ತೊಗೊಂಡಿರೋ ದುಡ್ಡನ್ನ ಯಾವ ರೀತಿ ಕೊಡಬೇಕು ಅಂತ ನನಗೂ ಗೊತ್ತಿದೆ ಅಂತ ಹೇಳ್ತಾ ಇರ್ತಾನೆ. ನೋಡು ಅಜಿತ, ಮೊದಲು ನೀನು ನಿನ್ನ ಟ್ರಾನ್ಸ್ಫರ್ನ ಯಾವ ರೀತಿ ಕ್ಯಾನ್ಸಲ್ ಮಾಡಿಸ್ಕೋಬೇಕು ಅದ್ರ ಬಗ್ಗೆ ನೀನು ಯೋಚನೆ ಮಾಡು, ಇದ್ರ ಬಗ್ಗೆ ಯೋಚನೆ ಮಾಡಬೇಡ, ಎಲ್ಲರೂ ಎಲ್ರಿಗೂ ಒಳ್ಳೇದಾಗಕ್ಕಿರೋಕ್ಕಾಗಲ್ಲ. ಈಗ ರಾಣನ ಅರೆಸ್ಟ್ ಮಾಡೋಕ್ಕೆ ಹೋಗಿ ನೀನು ಕ್ರಿಮಿನಲ್ ಅಂತ ಏನಾದರೂ ಪ್ರೂವ್ ಮಾಡೋಕ್ಕಾಯ್ತಾ? ಇಲ್ಲ ತಾನೇ. ಹಾಗೆ ನಿನ್ನ ಹೆಂಡತಿ ಅಮ್ಮನ ಜೈಲಿಗೆ ಹಾಕಿದ್ದೀಯಾ, ಅವರು ಕೊಲೆ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ನೀನೇ ಹೋಗಿ ಜೈಲಿಗೆ ಹಾಕಿದ್ದೀಯಾ, ಆದರೂ ಸಹ ನೀನು ಅವರನ್ನು ಬಿಡ್ಸೋಕ್ಕೋಸ್ಕರ ಭೂಮಿಗೆ ಯಾವುದೋ ಒಂದು ರೀತಿಯಲ್ಲಿ ನೀನು ಹೆಲ್ಪ್ ಮಾಡ್ತಿದ್ದೀಯ ಅಲ್ವಾ ಅಂತ ಕೇಳ್ತಾ ಇರ್ತಾನೆ.
ಹೇಳು, ಏನು ಮಾಡ್ತಿದ್ಯಾ, ಮಾತಾಡು ಅಂತ ಅಂತ ಇರಬೇಕಾದ್ರೆ ಸಂಗೀತ ಬೇಡ ಮಗನೇ ಅಂತ ಹಿಂದೆ ಕಣ್ಸನ್ನೆ ಮಾಡ್ತಿರ್ಬೇಕಾದ್ರೆ ಅಪ್ಪ ಅದು ಅಂತ ಅಂದೆ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾನೆ. ಅವಾಗ ರಾಣಾ ಅವರು ಇಂಥ ಕೆಲಸ ಮಾಡೋಕ್ಕೆ ಕೆಲವೊಂದು ಸಮಯ ಸಂದರ್ಭಗಳಲ್ಲಿ ನಿಷ್ಠುರವಾಗಿ ನಡ್ಕೋಬೇಕಾಗ್ತದೆ, ಅದನ್ನೆಲ್ಲ ನಾನು ಸರಿಯಾಗಿ ಸರಿ ಮಾಡಿ ಮಾತಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಇದ್ರ ಬಗ್ಗೆ ನಾನೆಲ್ಲ ಮಾತಾಡಲ್ಲ ಬಿಡಿಯಪ್ಪ, ಆದರೆ ಒಂದು ವಿಚಾರನ ತಿಳ್ಕೊಳ್ಳಿ, ನನ್ನ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿಸ್ಕೊಳ್ಳೋಕ್ಕೋಸ್ಕರ ನೀವು ರಾಣಾ ಅವರ ಕೈ ಕಾಲು ಹಿಡಿಯೋದು ನನಗಿಷ್ಟ ಇಲ್ಲ ಅಂತ ಅಂದಾಗ ಮುಖ ಮುಖ ನೋಡ್ತಾ ಇರ್ತಾನೆ. ನೋಡಪ್ಪ, ನಾನು ಪೊಲೀಸ್ ಕೆಲಸನ ಬರೀ ಪೊಲೀಸ್ ಕೆಲಸ ಅಂತ ನಾನು ಅನ್ಕೊಂಡಿಲ್ಲ, ಅದು ನನ್ನ ಉಸಿರಪ್ಪ, ಅದು ನನ್ನ ಫ್ಯಾಷನ್. ಕೈಲಾಗದವ್ರಿಗೆ ನಾನು ಹೆಲ್ಪ್ ಮಾಡಬೇಕು, ಹಾಗೆ ಅನ್ಯಾಯ ಆಗದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತಾನೆ ನಾನು ಈ ಕಾಕಿನ ಹಾಕಿದ್ದು. ನಾನೊಬ್ಬ ದೊಡ್ಡ ಕ್ರಿಮಿನಲ್ನ ಅರೆಸ್ಟ್ ಮಾಡೋಕ್ಕೆ ಹೋಗಿದ್ನಲ್ಲ, ಅವನಿಂದಲೇ ಈ ಥರ ಟ್ರಾನ್ಸ್ಫರ್ ಆಯಿತು ಅಂತ ಯಾರಿಗಾದ್ರೂ ಒಬ್ರು ಗೊತ್ತಾದರೆ ನಾನು ಇಷ್ಟು ವರ್ಷ ಏನಂತ ಖಡಕ್ ಪೊಲೀಸ್ ಅಂತ ಹೆಸರು ತಗೊಂಡಿದ್ನೋ ಆ ಹೆಸರಿಗೆ ಮಸಿ ಬೆಳ್ದಂಗೆ ಆಗುತ್ತೆ ಅಪ್ಪ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಸೊ ಅದಕ್ಕಾಗಿ ನೀವು ಆ ಥರ ರಿಸ್ಕ್ನ ತಗೋಬೇಡಿ, ಇದನ್ನು ಇಲ್ಲಿಗೆ ಬಿಟ್ಬಿಡಿ ಅಪ್ಪ ಪ್ಲೀಸ್ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಮತ್ತೆ ಹೋಗ್ತಾ ಇದ್ದಾನೆ ವಾಪಸ್ ಬಂದು ಹೇಳ್ತಾ ಇರ್ತಾನೆ, ಅಮ್ಮ ನನಗೆ ಟ್ರಾನ್ಸ್ಫರ್ ಬೇರೆ ಆಗ್ತಾ ಇದೆ ಅಲ್ವಾ, ಹೊಟ್ಟೆ ಬೇರೆ ಹಸಿತಿದೆ, ನಾನು ಹೋಗಬೇಕು, ಇನ್ನು ಯಾವತ್ತು ಬಂತೀನೋ ಗೊತ್ತಿಲ್ಲ, ನಿಮ್ಮ ಜೊತೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು, ಬನ್ನಿ ಎಲ್ಲರೂ ಅಂತ ಕರಿತಾ ಇರ್ತಾನೆ. ಇನ್ನೊಂದು ಕಡೆ ಮನೆಯವರೆಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡ್ತಿರ್ಬೇಕಾದ್ರೆ ಅಜ್ಜಿ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಹಾಗೆ ಶ್ರವಣ್ ಊಟ ಮಾಡ್ತಾನೆ ಕೂತಿರ್ಬೇಕಾದ್ರೆ ಅದನ್ನು ನೋಡ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ, ಎಲ್ಲರೂ ಊಟ ಮಾಡಿ ಅಜ್ಜಿ ಯಾಕೆ ಈ ಥರ ಕೂತಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ ಅಜ್ಜಿ ಹೇಳ್ತಾ ಇರ್ತಾರೆ, ಇನ್ಮೇಲೆ ನೀನು ನಮ್ಮ ಜೊತೆ ಕೂತ್ಕೊಂಡು ಊಟ ಮಾಡಲ್ವಲ್ಲ, ಅದನ್ನು ನನಗೆ ನೆನೆಸ್ಕೊಂಡು ತುಂಬ ಅಳು ಬರ್ತಿದೆ ಅಂತ ಅಳ್ತಾ ಇರ್ತಾರೆ. ಆಗ ಅಜಿತ್ ಹೇಳ್ತಾ ಇರ್ತಾನೆ, ಬರೀ 1-1.5 ವರ್ಷ ಮತ್ತೆ ವಾಪಸ್ ಬರ್ತೀನಲ್ಲ, ಪರ್ಮನೆಂಟಾಗೆ ನಾನು ಹೋಗ್ತಾ ಇಲ್ಲ ಬಿಡು ಅಜ್ಜಿ ಅಂತ ಅನ್ಬೇಕಾದ್ರೆ, ಆದರೂ 1.5 ವರ್ಷ ತನಕ ನಾನು ಇರ್ತೀನೋ ಇರಲ್ವೋ ಗೊತ್ತಿಲ್ಲ ಅಂತ ಅಂದಾಗ ಸಂಗೀತ ಅತ್ತೆ ಸುಮ್ಮನೆ ಈ ಥರ ಎಲ್ಲ ಮಾತಾಡಬೇಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದೇವಿಯನೂ ಸಹ ಸುಮ್ಮನೆ ಇರಿ ಅತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ನಿಮಗೇನು ಮಹಾ ವಯಸ್ಸಾಗಿರೋದು, ಇವಾಗಲೂ ನೀವು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿದ್ದೀರಾ ಅಂದಾಗ ಅಜ್ಜಿ ನಗಾಡ್ತಿರ್ತಾರೆ, ಯಾವಾಗಲೂ ಈ ರೀತಿ ನಗುಮುಖವಾಗಿರಬೇಕು, ನಾನು ಹೋಗಿ ಬಂದರೂ ಸಹ ಈ ಥರನೇ ಇರಬೇಕು, ನಿಮ್ಮನ್ನು ಆಟ ಆಡಿಸ್ಬೇಕು, ಇನ್ನು ರೇಗಿಸ್ಬೇಕು, ಏನೆಲ್ಲ ಇದೆ ಅಂತ ಅನ್ಬೇಕಾದ್ರೆ ಅಜ್ಜಿ ಮತ್ತೆ ಹೇಳ್ತಾ ಇರ್ತಾರೆ, ಹಾಗಾದರೆ ಇನ್ನೂ 2 ವರ್ಷ ಬರೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀಯ ಅಲ್ವಾ ಅಂತ ಅಜಿತ್ ಕೇಳ್ತಾ ಇರಬೇಕಾದ್ರೆ ಅವನು ತುಂಬ ಬೇಜಾರು ಮಾಡಿಕೊಂಡು ಅಜ್ಜಿ ಮುಖನ ನೋಡ್ತಾ ಇರ್ತಾನೆ. ಆಗ ಮತ್ತೆ ಅಜ್ಜಿ ಹೇಳ್ತಾ ಇರ್ತಾರೆ, ಅಷ್ಟೊತ್ತಿಗೆ ನೀನು ತುಂಬ ದೊಡ್ಡನಾಗಿರ್ತೀಯ ಕಣೋ ಅಂತ ಅನ್ಬೇಕಾದ್ರೆ, ನೋಡಿ ಅಜ್ಜಿ, ಈ ಅಜಿತ್ ನಾರಾಯಣ್ ಬೇರೆಯವ್ರ ಕಣ್ಣಿಗೆ ಯಾವ ರೀತಿ ಕಾಣ್ತಾನೋ ಗೊತ್ತಿಲ್ಲ, ಆದರೆ ನಿಮ್ಮ ಕಣ್ಣಿಗೆ ಮಾತ್ರ ನಾನು ಯಾವಾಗಲೂ ಆ ತುಂಟಾಟ ಆಡೋ ಅಜಿತಾಗೆ ಉಳ್ಕೊಬಿಡ್ತೀನಿ ಅಂತ ಅಂದಾಗ ಅಜ್ಜಿ ಖುಷಿ ಪಡ್ತಾ ಇರ್ತಾರೆ. ಸರಿ ಎಲ್ಲರೂ ಊಟ ಮಾಡಿ ಅಂತ ಹೇಳ್ತಾ ಇರಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, ನೀನು ಇವಾಗ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದೆಯಲ್ಲ, ಅಲ್ಲಿ ನನ್ನ ಫ್ರೆಂಡು ಅಜಿತ್ ಸಿಂಗ್ ಅಂತ ಇದ್ದಾನೆ, ಅವನ ಜೊತೆ ಬೇಕಾದರೆ ನಾನು ಮಾತಾಡ್ತೀನಿ, ಬೇಕಾದರೆ ಹೇಳು ಅಂತ ಸಂಗೀತನ ಹತ್ರ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸತ್ಯಣ್ಣ ಬಂದ್ಬಿಟ್ಟು, ಓಹೋ ಎಲ್ಲರೂ ಊಟ ಮಾಡ್ತಾ ಇದ್ದೀರಾ ಅಂದಾಗ, ಇದೇನಿದು ಸತ್ಯಣ್ಣನ ಕಾಲು ಇವಾಗ ನಮ್ಮನೆ ಕಡೆ ಬಂದಿದೆ ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ಸತ್ಯಣ್ಣ ಹಾಗೆ ನಗಾಡ್ತಿರ್ತಾನೆ. ಕುತ್ಕೊಳ್ಳೋ ಸತ್ಯ, ಊಟ ಮಾಡು ಅಂತ ಸಂಗೀತ ಹೇಳ್ತಿರ್ಬೇಕಾದ್ರೆ, ಬೇಡ ಸಂಗೀತಮ್ಮ ನನಗೆ ಹಸಿವಿಲ್ಲ ಅಂದ ತಕ್ಷಣ ಅಜಿತ್ ಮತ್ತು ಭೂಮಿ ಅವರಿಬ್ಬರು ಸತ್ಯಣ್ಣನ ಮುಖನ ನೋಡ್ತಾ ಇರ್ತಾರೆ. ಅವಾಗ ಸರಿ ಆಯಿತು ಎಲ್ಲರೂ ಊಟ ಮಾಡಿ ಅಂತ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಸಂಗೀತ ಹೇಳ್ತಾ ಇರ್ತಾಳೆ, ನಾನೇ ನಿನ್ನ ಕೈಯಾರ ಊಟ ಮಾಡಿಸ್ತೀನಿ ಕಣೋ ಅಂದಾಗ, ಹೌದಮ್ಮ ಮಿಸ್ ಮಾಡ್ಕೋತೀನಿ ಊಟ ಮಾಡಿಸು ಅಂತ ಅಂದಾಗ ಪ್ರೀತಿಯಿಂದ ಸಂಗೀತ ಅಜಿತ್ಗೆ ಊಟ ಮಾಡಿಸ್ತಿರ್ತಾಳೆ. ಎಲ್ಲರೂ ಸಹ ಅದನ್ನು ನೋಡಿ ತುಂಬ ಖುಷಿ ಪಡ್ತಿರ್ಬೇಕಾದ್ರೆ ಭೂಮಿಗೂ ಹೇಳ್ತಾ ಇರ್ತಾಳೆ, ನೋಡು ನೀನು ನನ್ನ ಮಗನ ಹೆಂಡತಿ ಆಗಿರ್ಬೋದು, ಈ ಮನೆ ಸೊಸೆ ಆಗಿರ್ಬೋದು, ಆದರೆ ನನಗೆ ಯಾವತ್ತಿದ್ರೂ ಸಹ ನೀನು ನನಗೆ ಮಗಳಿದ್ದಂಗೆ, ನಿನಗೂ ಕೈ ತುತ್ತು ತಿನ್ನಿಸ್ತೀನಿ ಅಂತ ಅವಳಿಗೂ ತಿನ್ನಿಸ್ತಿರ್ಬೇಕಾದ್ರೆ ಭೂಮಿನೂ ತುಂಬ ಖುಷಿ ಪಡ್ತಾ ಇರ್ತಾಳೆ. ಆವಾಗ ಅಜ್ಜಿನೂ ಸಹ ಒಂದು ಕೈ ತುತ್ತನ್ನ ಅಜಿತ್ಗೆ ನನ್ನ ಪ್ರೀತಿಯ ಮೊಮ್ಮಗನಿಗೆ ನನ್ನ ಪ್ರೀತಿಯ ತುತ್ತು ಅಂತ ತಿನ್ನಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಪೇಕ್ಷೆನೂ ತುಂಬ ಬೇಜಾರು ಮಾಡಿಕೊಂಡು ಹಾಗೆ ಖುಷಿಯಿಂದ ಅವನಿಗೆ ಊಟ ಮಾಡಿಸ್ತಾ ಇರ್ತಾಳೆ. ಈ ಕಡೆ ರಮಣ್ಣ ಸಹ ಪ್ರೀತಿಯಿಂದ ಒಂದು ತುತ್ತು ಬಾಯಿ ಕೊಟ್ಟಾಗ ಅಜಿತ್ಗೆ ಕಣ್ಣೀರೇ ಬಂದುಬಿಡುತ್ತೆ. ಹಾಗೆ ಎಲ್ಲರೂ ಒಂದೊಂದು ತುತ್ತನ್ನ ಕೊಟ್ಟು ಪ್ರೀತಿಯಿಂದ ಅಜಿತ್ಗೆ ಊಟ ಮಾಡಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಸತ್ಯಣ್ಣ ಮತ್ತು ಭೂಮಿ ಇಬ್ಬರು ಸಹ ರೂಮಲ್ಲಿ ಕೂತಿರ್ಬೇಕಾದ್ರೆ ರೂಮಿಗೆ ಅಜಿತ್ ಬರ್ತಾನೆ. ಅಲ್ಲಿ ಅಜಿತ್ ಬಂದ ತಕ್ಷಣ ನನ್ನ ಪ್ರೀತಿಯ ರಾಜ್ಕುಮಾರ ನೀನು, ನನ್ನ ಪ್ರೀತಿಯ ಸ್ನೇಹಿತ, ನಿನ್ನನ್ನು ತುಂಬ ಮಿಸ್ ಮಾಡ್ಕೋತೀನಿ ಅಂತ ಕಣ್ಣೀರು ಹಾಕೊಂಡು ಸತ್ಯಣ್ಣ ಈ ಕಡೆ ಅಜಿತ್ನ ಹಗ್ ಮಾಡಿಕೊಂಡು ಅಳ್ತಾ ಇರ್ತಾನೆ. ಅದನ್ನು ನೋಡಿ ಭೂಮಿನೂ ಸಹ ತುಂಬ ಫೀಲ್ ಮಾಡ್ಕೋತಾ ಇರ್ತಾಳೆ. ಆಗ ಅಜಿತ್ ಅನುಮಾನದಿಂದ ಕೇಳ್ತಾ ಇರ್ತಾನೆ, ಅಲ್ಲೇ ಸತ್ಯಣ್ಣ ನನಗೆ ಟ್ರಾನ್ಸ್ಫರ್ ಆದಾಗಿಂದಲೂ ಸಹ ನೀವು ಕಳ್ಳನ ಥರ ಓಡಾಡ್ತಾ ಇದ್ದೀರಾ, ಮನೆ ಕಡೆ ಬಂದೇ ಇಲ್ಲ ಅಂದ್ಬಿಟ್ಟು ಏನಕ್ಕೆ ಕಣ್ ತಪ್ಪಿಸಿ ಓಡಾಡ್ತಿದ್ದೀರಾ, ಕಣ್ಣೀರನ್ನ ಒರೆಸ್ಕೋತಿದ್ದೀರಾ ಅಂತ ಅಂದಾಗ ಶಾಕಾಗಿ ಸತ್ಯಣ್ಣ ಅವನ ಮುಖನ ನೋಡ್ತಾ ಇರ್ತಾನೆ. ಆಗ ಮತ್ತೆ ಸತ್ಯಣ್ಣಗೆ ಅಜಿತ್ ಹೇಳ್ತಾ ಇರ್ತಾನೆ, ಸರಿ ಇದೆಲ್ಲ ಪಕ್ಕಕ್ಕೆ ಇಟ್ಟಿದ್ರೆ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೋತೀನಿ ಅಂತ ಅನ್ಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಅದೇ ಸಾಹೇಬ್ರೆ ಈ ಥರ ಹೇಳ್ತಾ ಇದ್ದೀರಾ, ಸತ್ಯಣ್ಣ ತಾನೇ ಜಾಸ್ತಿ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋದು ಅಂದಾಗ, ಇಲ್ಲ ಏನು ಗೊತ್ತಾ, ಇಲ್ಲ ಆದರೆ ನೀನು ಕೂಡ ಜಗಳಕ್ಕೆ ಬಂದರೆ ಎಲ್ಲರೂ ಸಹ ಮನೆಯವರು ಸಹ ನನಗೆ ಸಪೋರ್ಟ್ ಮಾಡ್ತಿದ್ರು, ಅಲ್ಲಿ ಯಾರೂ ಇರಲ್ವಲ್ಲ, ಅದಕ್ಕೆ ಈ ಥರ ಹೇಳ್ತಾ ಇದ್ದೀನಿ, ಹೋಗ್ಲಿ ಬಿಡು, ಸತ್ಯಣ್ಣನ ಕೇಸು ಮುಗಿದ್ಮೇಲೆ ನಾವು ಅಲ್ಲಿಗೆ ಡೆಲ್ಲಿಗೆ ಶಿಫ್ಟ್ ಮಾಡಿಸ್ಕೊಳ್ಳೋಣ ಸತ್ಯಣ್ಣನ ಅಂತ ಅನ್ಬೇಕಾದ್ರೆ, ಏ ಹೋಗೋ ಮಾರಾಯ ನಾನು ಬರಲ್ಲ, ನನಗೆ ನಮ್ಮೂರೇ ಚೆನ್ನ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜಿತು ಅನುಮಾನದಿಂದ ಕೇಳ್ತಾ ಇರ್ತಾನೆ, ನಾನು ಟ್ರಾನ್ಸ್ಫರ್ ಆಗಿ ಹೋಗ್ತಿದ್ರು ಸಹ ನೀವು ಈ ಥರ ಹೇಳ್ತಾ ಇದ್ದೀರಾ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಹೇಳ್ತಾ ಇರ್ತಾರೆ, ನಾನಂತೂ ಬರಲ್ಲ, ಆದರೆ ನನ್ನ ಮೂಲೆಯಲ್ಲಿ ಯಾವಾಗಲೂ ನೀನು ನನ್ನ ಹೃದಯದಲ್ಲಿ ಜೋಪಾನವಾಗಿ ಇರ್ತೀಯ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಭೂಮಿ ಕೇಳ್ತಾ ಇರ್ತಾರೆ, ಒಂದು ಮೂಲೆಯಲ್ಲಿ ಸಾಹೇಬ್ರನ್ನೇ ಇರ್ತಾರೆ, ಆದರೆ ಇನ್ನೊಂದು ಮೂಲೆಯಲ್ಲಿ ಯಾರು ಇರ್ತಾರೆ ಅಂತ ಅಂದಾಗ ಸತ್ಯಣ್ಣ ಏನು ಮಾತಾಡ್ದಾನೆ ಹಾಗೆ ನಿಂತ್ಕೊಬಿಡ್ತಾನೆ. ಅವಾಗ ಅಜಿತು ನನ್ನಿಂದ ಏನು ಮುಚ್ಚಿಡ್ತಿಲ್ಲ ತಾನೆ ಅಂತ ಕೇಳ್ತಾ ಇರ್ತಾನೆ. ನೋಡಿ ಸತ್ಯಣ್ಣ, ನಮ್ಮಿಂದ ಏನಾದರೆ ಮುಚ್ಚಿಡ್ತಿದ್ರೆ ಹೇಳಿ, ಹೋಗೋಷ್ಟೊತ್ತಿಗೆ ಸರಿ ಮಾಡ್ತೀನಿ ಅಂದಾಗ, ಇಲ್ಲ ಬಿಡು, ನಿನ್ನ ಹತ್ರ ಯಾಕೆ ನಾನು ಮುಚ್ಚಿಡ್ಲಿ, ಈಗ ಅದನ್ನು ಬಿಟ್ಬಿಡು, ನೋಡು ಬೇರೆ ಊರಿಗೆ ಹೋಗ್ತಾ ಇದೆಯಾ, ಪರ ಊರಿಗೆ ಹೋಗ್ತಾ ಇದೆಯಾ, ಅಲ್ಲಿ ಹುಷಾರಾಗಿ ಜಾಗೃತವಾಗಿರು, ಯಾವಾಗ ಬೇಕಾದರೂ ನನಗೆ ಕಾಲ್ ಮಾಡ್ಬೋದು ಅಂತ ಭೂಮಿಗೆ ಹೇಳ್ತಾ ಇರ್ತಾನೆ. ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ನೋಡಿ ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ನಿದ್ರೆ ಎಲ್ಲನೂ ಮಾಡಬೇಕು, ಆದರೆ ಈ ತಂಗಿ ಮಾಡೋ ಕಜ್ಜಾಯ ಟೀ ನಿಮಗೆ ಸಿಗಲ್ವಲ್ಲ ಅಂದಾಗ ನನಗೆ ಅದೇ ಬೇಜಾರಾಗ್ತಿರೋದು, ಈ ಕಜ್ಜಾಯ ತಿಂದಲೆ ನಾನು ಹೆಂಗಿರಲಿ ಅಂತ ಅಂದ್ಬಿಟ್ಟು ನಗಾಡ್ತಿರ್ಬೇಕಾದ್ರೆ ಸತ್ಯನಿಗೆ ಅಜಿತ್ ಹೇಳ್ತಾ ಇರ್ತಾನೆ, ಅದಕ್ಕೆ ಡೆಲ್ಲಿಗೆ ಬಂದುಬಿಡಿ ಅಂತ ಅಂದಾಗ ಇಲ್ಲ ನಾನು ಬರಲ್ಲ ಅಂದ್ಬಿಟ್ಟು ನಗಾಡ್ತಾ ಇರ್ತಾನೆ. ಮತ್ತೆ ಸರಿ ಬನ್ನಿ ಟೈಮ್ ಆಯ್ತು, ಕೆಳಗಡೆ ಎಲ್ಲರೂ ಕಾಯ್ತಾ ಇರ್ತಾರೆ ಅಂದ್ಬಿಟ್ಟು ಲಗೇಜ್ ತಗೊಂಡು ಎಲ್ಲರೂ ಕೆಳಗಡೆ ಬರ್ತಾ ಇರ್ತಾರೆ. ಈ ಕಡೆ ಕೆಳಗಡೆ ಅಜಿತ್ ಭೂಮಿ ಸತ್ಯಣ್ಣ ಬರ್ತಾ ಇರಬೇಕಾದ್ರೆ ಜನದ ಕಾಲೋನಿ ಜನರೆಲ್ಲರೂ ಸಹ ನಿಂತಿರ್ತಾರೆ. ಹಾಗೆ ಮನೆಯವರೆಲ್ಲರೂ ಬೇಜಾರು ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಅಜಿತ್ ಸಂಗೀತಂಗೆ ಹೇಳ್ತಾ ಇರ್ತಾನೆ, ಅಮ್ಮ ನನಗೆ ಟೈಮ್ ಆಯಿತು, ನಾವು ಹೊರಡ್ತೀವಿ, ಆಶೀರ್ವಾದ ಮಾಡಿ ಅಂತ ಅಪ್ಪ ಅಮ್ಮನ ಹತ್ರ ಆಶೀರ್ವಾದ ತಗೊಂಡು ಹಾಗೆ ಅಜ್ಜಿ ಹತ್ರನೂ ಬಂದು, ನನ್ನ ಮುದ್ದಿನ ಅಜ್ಜಿ ಆವಾಗವಾಗ ನಾನು ಬಂದು ಹೋಗ್ತೀನಿ, ನೀವು ಟೆನ್ಷನ್ ತಗೋಬೇಡಿ, ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಶ್ರವಣ್ ಮತ್ತೆ ಕಣ್ಣೀರು ಹಾಕ್ತಾ ಇರ್ತಾನೆ. ಅದನ್ನು ನೋಡಿ ಅಜಿತ್ ಭೂಮಿ ತುಂಬ ಬೇಜಾರು ಮಾಡ್ಕೋತಿದ್ರೆ ಈ ಕಡೆ ದೇವಿಯಾನಿ, ಇದೇನು ಶ್ರವಣ್ ನೀವು ಈ ಥರ ಎಮೋಷನಲ್ ಆಗಿದ್ದೀರಲ್ಲ, ಅಲ್ಲ ನೀವು ಸಹ ದೊಡ್ಡ ಪೊಲೀಸ್ ಆಫೀಸರು, ಎಷ್ಟು ಸಲ ನೀವು ಟ್ರಾನ್ಸ್ಫರ್ ಆಗಿದ್ದೀರಾ, ಆದರೆ ಇಷ್ಟ್ಯಾಕೆ ಎಮೋಷನಲ್ ಆಗ್ತಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೆ ಶ್ರವಣ್ ಹೇಳ್ತಾ ಇರ್ತಾನೆ, ನೋಡು ದೇವಿಯಾನಿ, ಒಂದೂರಿಂದ ಒಂದೂರಿಗೆ ಟ್ರಾನ್ಸ್ಫರ್ ಆಗಿ ಹೋಗೋದು ಇದೇನು ಹೊಸ ವಿಷಯ ಅಲ್ಲ ನನಗೆ, ಆದರೆ ಈ ರೀತಿ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇರೋದು ನಾನು ಇದೇ ಫಸ್ಟ್ ನೋಡ್ತಾ ಇರೋದು ಅಂತ ಭೂಮಿನ ನೋಡ್ತಾ ಇರಬೇಕಾದ್ರೆ ಅಜಿತ್ ತುಂಬ ಬೇಜಾರು ಮಾಡಿಕೊಂಡು ಮಾವನ್ನ ನೋಡ್ತಾ ಇರ್ತಾನೆ. ಮತ್ತೆ ಕಣ್ಣೀರು ಹಾಕೊಂಡು ಶ್ರವಣ್ ಹೇಳ್ತಾ ಇರ್ತಾನೆ, ಒಬ್ಬ ಅನಿಷ್ಠಾವಂತ ಅಧಿಕಾರಿಗೆ ಈ ಥರ ಟ್ರಾನ್ಸ್ಫರ್ ಕೊಡಬಾರ್ದು, ಇದು ತೀರಾ ಅನ್ಯಾಯ, ಪಾಪ ಈ ಕಾಲೋನಿ ಜನರೆಲ್ಲರೂ ಸಹ ನಮ್ಮ ಜೊತೆ ಇವನು ಇದ್ದಾನೆ ಅಂತ ಅಂದ್ಕೊಂಡಿದ್ರು, ಆದರೆ ತುಂಬ ಅನ್ಯಾಯ ಆಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ಆದರೆ ಇವಾಗ ಇವನೇ ಯಾರು ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದ್ದಾನೆ, ಅವ್ರ ಗತಿ ಏನು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ಶ್ರವಣ್ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಅವರೆಲ್ಲರಿಗೂ ಸಹ ನನ್ನ ಫ್ರೆಂಡ್ ತೋಟದ ಮನೇಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಎಷ್ಟು ದಿನ ಅಂತ ವ್ಯವಸ್ಥೆ ಮಾಡಿದ್ಯಾ ಅಂತ ಕೇಳ್ತಾ ಇರ್ತಾನೆ. ನೋಡು, ನಮ್ಮಂಥವ್ರ ಮನೇಲಿ ಇವ್ರನ್ನೆಲ್ಲ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ, ಆದರೆ ಅವ್ರ ಮೇಲೆ ಎಷ್ಟು ದಿನ ಅಂತ ಶಾಶ್ವತವಾಗಿ ಇರ್ತಾರೆ, ನಮ್ಮಲ್ಲಿ ನಾನು ಉಳಿಸ್ಕೋಬೋದು, ಆದರೆ ಪ್ರೊಟೆಕ್ಷನ್ ಕೊಡೋಕ್ಕೆ ಯಾರಿದ್ದಾರೆ ಹೇಳು ನೋಡೋಣ ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಮತ್ತೆ ಶ್ರವಣ್ ಹೇಳ್ತಾ ಇರ್ತಾನೆ, ನಿನ್ನಂಥ ಒಬ್ಬ ನಿಷ್ಠಾ ಅಧಿಕಾರಿ ಇರಬೇಕಿತ್ತು, ಇವರಿಗೆಲ್ಲ ತುಂಬ ಹೆಲ್ಪ್ ಆಗ್ತಿತ್ತು, ಇವಾಗ ನೀನೇ ಹೋದರೆ ಇವ್ರುಗಳ ಗತಿ ಏನು ಅಂತ ಹೇಳ್ತಿರ್ಬೇಕಾದ್ರೆ ರಮಣ್ ಹೇಳ್ತಾ ಇರ್ತಾನೆ, ನೋಡು ಶ್ರವಣ್, ಈ ಊರಿಗೆ ನನ್ನ ಮಗ ಇನ್ಸ್ಪೆಕ್ಟರ್ ಆಗಿ ಬಂದಮೇಲೆ ಎಷ್ಟೋ ಕ್ರಿಮಿನಲ್ಗಳೆಲ್ಲ ಊರು ಬಿಟ್ಟೋದ್ರು. ಆಗ ಜನಗಳೆಲ್ಲ ಹೇಳ್ತಿರ್ಬೇಕಾದ್ರೆ ನನಗೆ ನನ್ನ ಮಗನ ಬಗ್ಗೆ ತುಂಬ ಪ್ರೌಡ್ ಫೀಲ್ ಆಗ್ತಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್, ಹೌದು ನಿಜ ಭಾವ, ಆದರೆ ಇವನ ಜಾಗಕ್ಕೆ ಬೇರೆ ಯಾರ ಖರಾಬ್ ಇನ್ಸ್ಪೆಕ್ಟರ್ ಬಂದರೆ ಕ್ರಿಮಿಗಳೆಲ್ಲ ಮತ್ತೆ ಒಂದಾಗ್ತಾರೆ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಸಂಗೀತ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಒಂದು ಒಳ್ಳೆ ರಂಗೋಲಿ ಹಾಕಿದಾಗ ಅದು ಮಳೆಯಲ್ಲಿ ಕೊಚ್ಕೊಂಡು ಹೋಗುತ್ತಲ್ಲ, ಆ ರೀತಿ ನನ್ನ ಮಗ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾನೆ, ಆ ರೀತಿ ಕೊಚ್ಕೊಂಡು ಹೋಗುತ್ತಲ್ವಾ ಅಂತ ಅಂದಾಗ ಶ್ರವಣ್ ಹೇಳ್ತಾ ಇರ್ತಾನೆ, ಹಿಂದೆ ಆ ರಾಣ ಕೈವಾಡ ಇದೆ ಅಂತ ಅಂದಾಗ ಅಜಿತ್ ಶಾಕಾಗಿ ನಿಂತ್ಕೊಬಿಡ್ತಾನೆ. ಹಾಗೆ ಪುರುಷೋತ್ತಮ ಶೂಟ್ ಮಾಡೋ ಹಿಂದೆನೂ ಸಹ ರಾಣನ ಕೈ ಇದೆ ಅಂತ ಅನ್ಬೇಕಾದ್ರೆ ದೇವ್ಯಾನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಅಜಿತ್ ಶಾಕಾಗಿ ನೋಡ್ತಾ ಇರ್ಬೇಕಾದ್ರೆ ಮತ್ತೆ ಶ್ರವಣ್ ಹೇಳ್ತಾ ಇರ್ತಾನೆ, ಇದನ್ನೆಲ್ಲ ನಾನು ಯಾವ ರೀತಿ ಪ್ರೂವ್ ಮಾಡಲಿ, ಯಾರು ಪ್ರೂವ್ ಮಾಡೋರು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಇವತ್ತೊಬ್ಬ ನಿಷ್ಠಾವಂತ ಅಧಿಕಾರಿ ಟ್ರಾನ್ಸ್ಫರ್ ಆಗಿ ಹೋಗ್ತಿಲ್ಲ, ಜೊತೆಗೆ ಈ ಊರಿನ ಮಾನ ಮರ್ಯಾದೆ ಇವರ ಕಷ್ಟ ನೋವೆಲ್ಲ ಸಹ ಟ್ರಾನ್ಸ್ಫರ್ ಆಗಿ ಹೋಗ್ತಿದೆ ಅಂತ ನನಗೆ ಅನಿಸ್ತಿದೆ ಅಂತ ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಆದರೂ ದೇವರು ನಮ್ಮ ಊರಿನ ಜನಗಳಿಗೆ ಈ ಥರ ಅನ್ಯಾಯ ಮಾಡಬಾರ್ದಿತ್ತು, ಇದನ್ನು ನನ್ನ ಮನಸ್ಸು ಯಾಕೋ ಒಪ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ರಮಣ್ ಹೇಳ್ತಾನೆ, ಇವಾಗೆಲ್ಲ ಮಾತಾಡೋ ಸಮಯ ಇಲ್ಲ, ಬಿಟ್ಬಿಡು ಶ್ರವಣ್, ನಡಿ ಟೈಮ್ ಆಯಿತು ಫ್ಲೈಟಿಗೆ, ಹೊರಡು ಅಜಿತ್ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಕೋಪ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇರ್ತಾನೆ. ಏನಾಯಿತು ಅಜಿತ್ ಅಂತ ಎಲ್ಲ ಕೇಳ್ತಿರ್ಬೇಕಾದ್ರೆ ಈ ಕಡೆ ಅಜಿತ್ ಹೋಗಿ ಕಬೋರ್ಡಲ್ಲಿರೋ ಅವ್ನ ಪೊಲೀಸ್ ಡ್ರೆಸ್ನ ನೋಡಿ ಹಾಗೆ ಸ್ಟಾರ್ನ ಮುಟ್ಕೊಂಡು ಏನೋ ಯೋಚನೆ ಮಾಡ್ಕೊಂಡು ಡ್ರೆಸ್ ಹಾಕೊಂಡು ಬಂದ್ಬಿಡ್ತಾನೆ. ಅವ್ನು ಡ್ರೆಸ್ ಹಾಕಿದ್ದು ನೋಡಿ ಎಲ್ಲರೂ ಶಾಕಾಗಿ, ಇದೇನೋ ಊರಿಗೆ ಹೋಗಬೇಕು ಅಂತದ್ರಲ್ಲಿ ಈ ಡ್ರೆಸ್ ಹಾಕಿದೆ ಅಂತ ಅನ್ಬೇಕಾದ್ರೆ ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಒಂದು ಸಣ್ಣ ಕೆಲಸ ಮಾಡಬೇಕು, ಅದಿನ್ನೂ ಬಾಕಿ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ದೇವಯಾನಿ ಶಾಕಾಗಿ ಅಜಿತ್ ಮುಖನ ನೋಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಶ್ರವಣ್ ಹತ್ರ ಬಂದ್ಬಿಟ್ಟು thanks ಅಂತ ಹೇಳಿ ಹೊರಟು ಹೋಗ್ತಾ ಇರ್ತಾನೆ. ಅವಾಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಅಲ್ಲ ಇನ್ನು 2 ಅವರ್ಸ್ ಇದೆ ಡೆಲ್ಲಿಗೆ ಫ್ಲೈಟು, ಇವ್ನು ಇವಾಗ ಹೋಗ್ಬಿಟ್ನಲ್ಲ, ಯಾವಾಗ ಬರ್ತೀನಿ ಅಂತಲೂ ಹೇಳಿಲ್ವಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಏನೋ ಮಿಸ್ ಹೊಡಿತಿದೆ ಅಂತ ದೇವಯಾನಿ ಹೇಳ್ಕೊತಾ ಇರ್ತಾಳೆ. ಅವಾಗ ಅಜಿತ್ ಮೇ ಬಿ ಹೋಗಲ್ಲ ಅಂತ ಅನ್ಸುತ್ತೆ ಅಂತ ಈ ಕಡೆ ಅಶ್ವಿನು ಸಹ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಮತ್ತೊಂದು ಕಡೆ ರಮಣ ಹೇಳ್ತಾ ಇರ್ತಾನೆ, ಅಲ್ಲ ಏನೋ ಒಂದು ಸಣ್ಣ ಕರ್ತವ್ಯ ಇದೆ ಅಂತ ಹೋದ್ನಲ್ಲ, ಎಲ್ಲಿಗೆ ಹೋದ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ರಮಣ್ ಕೇಳ್ತಾ ಇರ್ತಾನೆ, ಬಾವ ನಿನಗೆ ಹೋಗಿದ್ದು ಎಲ್ಲೋದ ಅಜಿತ್ ಅಂತ ಗೊತ್ತಾ ಅಂದಾಗ, ಹೌದು ನನಗೆ ಗೊತ್ತು, ಅವನು ಸೀನಿಯರ್ ಆಫೀಸರ್ ಮೀಟ್ ಮಾಡೋಕ್ಕೆ ಹೋಗಿದ್ದಾನೆ ಅಂತ ಅಂದಾಗ, ಹಾಗಾದರೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗುತ್ತಾ ಅಂತ ಮನೆಯವರೆಲ್ಲರೂ ಕೇಳ್ತಿರ್ಬೇಕಾದ್ರೆ ಅದು ಡೌಟು, ಏಕೆಂದರೆ ರಾಣ ತುಂಬ ಇನ್ಫ್ಲೂಯೆನ್ಸ್ ಮಾಡಿ ಅವನನ್ನು ಟ್ರಾನ್ಸ್ಫರ್ ಮಾಡಿಸಿದ್ದಾನೆ.
ಆದರೆ
ಅವನಿಗೆ ಟ್ರಾನ್ಸ್ಫರ್ ಸಿಗೋದು ಸ್ವಲ್ಪ ಕಷ್ಟ, ಆದರೆ ಅವನು ಮೀಟ್ ಮಾಡ್ತಿರೋದು ತುಂಬ ಒಳ್ಳೆಯದು, ಇವನು ಬಾಯಿಂದ ಬರೋ ಮಾತುಗಳು ಬೇರೆ ವೆಯ್ಟ್ನ ಹೇಳ್ತಾ ಇರ್ತವೆ ಅಂತ ಹೇಳಿದಾಗ ದೇವೇನಿ ತುಂಬ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಈ ಕಡೆ ಮತ್ತೆ ಸಂಗೀತ ಬೇಡ್ಕೋತಾ ಇರ್ತಾಳೆ, ದೇವರೇ ಆದಷ್ಟು ಬೇಗ ನನ್ನ ಮಗನಿಗೆ ಕ್ಯಾನ್ಸಲ್ ಆಗಲಿ ಟ್ರಾನ್ಸ್ಫರ್ ಅಂತ ಕೇಳ್ತಿರ್ಬೇಕಾದ್ರೆ ದೇವ್ಯಾನಿ ಮತ್ತೆ ಶಾಕಾಗಿ ಅವಳ ಮುಖ ನಾನು ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank.